ನನ್ನ ನಮಸ್ಕಾರ. ನಾವು ಇವತ್ತು ಐದನೇ ತರಗತಿಯಲ್ಲಿ ಬರುವಂತಹ ವ್ಯವಕಲನ ಅಧ್ಯಾಯ ಮೂರು ಅಭ್ಯಾಸ ಮೂರು ಪಾಯಿಂಟ್ ಒಂದು ಇವುಗಳಲ್ಲಿ ಬರುವಂತಹ ಲೆಕ್ಕಗಳನ್ನು ನಾವು ಬಿಡಿಸೋಣ. ಒಂದು ವ್ಯವಕಲನ ಮಾಡಿರಿ. ಒಂದನೆಯದು ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಮೈನಸ್ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು. ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆಯೋಣ. ಐವತ್ತೊಂಬತ್ತು ಸಾವಿರದ ಎಂಟುನೂರ ನಲವತ್ತೆರಡು ಮೈನಸ್ ಮೂವತ್ತ್ನಾಲ್ಕು ಸಾವಿರದ ಐದುನೂರ ಮೂವತ್ತೆರಡು. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ, ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಎಂಟರಲ್ಲಿ ಐದು ಕಳೆದರೆ ಮೂರು, ಒಂಬತ್ತರಲ್ಲಿ ನಾಲ್ಕು ಕಳೆದರೆ ಐದು, ಐದರಲ್ಲಿ ಮೂರು ಕಳೆದರೆ ಎರಡು. ಉತ್ತರ ಇಪ್ಪತ್ತೈದು ಸಾವಿರದ ಮೂರುನೂರ ಹತ್ತು. ನೆಕ್ಸ್ಟ್ ಎಂಬತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂದು ಮೈನಸ್ ಅರವತ್ತ್ನಾಲ್ಕು ಸಾವಿರದ ಒಂದು ನೂರ ಮೂವತ್ತು. ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆಯೋಣ. ಎಂಬತ್ತಾರು ಸಾವಿರದ ಎರಡು ನೂರ ತೊಂಬತ್ತೊಂದು ಮೈನಸ್ ಅರವತ್ತ್ನಾಲ್ಕು ಸಾವಿರದ ಒಂದು ನೂರ ಮೂವತ್ತು. ಒಂದು, ಒಂಬತ್ತರಲ್ಲಿ ಮೂರು ಕಳೆದರೆ ಆರು, ಎರಡರಲ್ಲಿ ಒಂದು ಕಳೆದರೆ ಒಂದು, ಆರರಲ್ಲಿ ನಾಲ್ಕು ಕಳೆದರೆ ಎರಡು, ಎಂಟರಲ್ಲಿ ಆರು ಕಳೆದರೆ ಎರಡು. ಉತ್ತರ ಇಪ್ಪತ್ತೆರಡು ಸಾವಿರದ ಒಂದು ನೂರ ಅರವತ್ತೊಂದು. ನೆಕ್ಸ್ಟ್ ನಲವತ್ತೊಂದು ಸಾವಿರದ ಎರಡು ನೂರ ತೊಂಬತ್ತೇಳು ಮೈನಸ್ ಹದಿನಾರು ಸಾವಿರದ ಇಪ್ಪತ್ತೈದು. ನಾವು ನಲವತ್ತೊಂದು ಸಾವಿರದ ಎರಡು ನೂರ ತೊಂಬತ್ತೇಳರಲ್ಲಿ ಮೈನಸ್ ಹದಿನಾರು ಸಾವಿರದ ಎರಡು ನೂರ ಇಪ್ಪತ್ತೈದನ್ನು ಮಾಡೋಣ. ಏಳರಲ್ಲಿ ಐದು ಕಳೆದರೆ ಎರಡು, ಒಂಬತ್ತರಲ್ಲಿ ಎರಡು ಕಳೆದರೆ ಏಳು, ಎರಡರಲ್ಲಿ ಸೊನ್ನೆ ಕಳೆದರೆ ಎರಡು, ಒಂದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಇಲ್ಲಿ ಒಂದು ಕೈಲವನ್ನು ತಗೊಳ್ಳೋಣ. ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಆರು ಕಳೆದರೆ ಐದು, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ಉತ್ತರ ಇಪ್ಪತ್ತೈದು ಸಾವಿರದ ಎರಡು ನೂರ ಎಪ್ಪತ್ತೆರಡು. ನೆಕ್ಸ್ಟ್ ಇಪ್ಪತ್ತೈದು ಸಾವಿರದ ಏಳುನೂರ ಅರವತ್ತೆಂಟು ಮೈನಸ್ ನಾಲ್ಕು ಸಾವಿರದ ಮೂರು ನೂರ ನಾಲ್ಕು. ನಾವು ಇದರಲ್ಲಿ ಇದನ್ನು ಕಳೆಯಬೇಕು. ಇಪ್ಪತ್ತೈದು ಸಾವಿರದ ಏಳುನೂರ ಅರವತ್ತೆಂಟರಲ್ಲಿ ನಾಲ್ಕು ಸಾವಿರದ ಮೂರುನೂರ ನಾಲ್ಕನ್ನು ಕಳೆಯಬೇಕು. ನಾಲ್ಕು ಸಾವಿರದ ಮೂರುನೂರ ನಾಲ್ಕು.
ಎಂಟರಲ್ಲಿ ನಾಲ್ಕು ಕಳೆದರೆ ನಾಲ್ಕು, ಆರರಲ್ಲಿ ಸೊನ್ನೆ ಕಳೆದರೆ ಆರು, ಏಳರಲ್ಲಿ ಮೂರು ಕಳೆದರೆ ನಾಲ್ಕು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಈ ಎರಡನ್ನು ಇಲ್ಲಿ ಬರೆದುಕೊಳ್ಳೋಣ. ಇಪ್ಪತ್ತೊಂದು ಸಾವಿರದ ನಾಲ್ಕುನೂರ ಅರವತ್ತ್ನಾಲ್ಕು. ನೆಕ್ಸ್ಟ್ ಹದಿನೇಳು ಸಾವಿರದ ತೊಂಬತ್ನಾಲ್ಕು ಮೈನಸ್ ಮೂರು ಸಾವಿರದ ನಲವತ್ತ್ಮೂರು. ಹದಿನೇಳು ಸಾವಿರದ ತೊಂಬತ್ನಾಲ್ಕು ಮೇಲೆ ಬರೆದುಕೊಳ್ಳೋಣ. ಮೂರು ಸಾವಿರದ ನಲವತ್ತ್ಮೂರು ಕೆಳಗೆ. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು, ಒಂಬತ್ತರಲ್ಲಿ ನಾಲ್ಕು ಕಳೆದರೆ ಐದು, ಸೊನ್ನೆ ಸೊನ್ನೆಯಲ್ಲಿ ಸೊನ್ನೆ ಕಳೆದರೆ ಸೊನ್ನೆ, ಏಳರಲ್ಲಿ ಮೂರು ಕಳೆದರೆ ನಾಲ್ಕು. ಇದು ಒಂದು ಇಲ್ಲಿ ಬರೆಯೋಣ. ಉತ್ತರ ಹದಿನಾಲ್ಕು ಸಾವಿರದ ಐವತ್ತೊಂದು. ಪ್ರಶ್ನೆ ಎರಡು, ವ್ಯವಕಲನ ಮಾಡಿರಿ. ಇದರಲ್ಲಿ ಒಂದನೆಯದು ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೈದು ಮೈನಸ್ ಇಪ್ಪತ್ತು ಸಾವಿರದ ಏಳುನೂರ ನಲವತ್ತಾರು. ನಲವತ್ತೆರಡು ಸಾವಿರದ ಆರುನೂರ ತೊಂಬತ್ತೈದು ಮೇಲೆ ಬರೆದುಕೊಳ್ಳಬೇಕು. ಕೆಳಗಡೆ ಇಪ್ಪತ್ತು ಸಾವಿರದ ಏಳುನೂರ ನಲವತ್ತಾರು. ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ನಾವು ಕೈಲವನ್ನು ಕೊಡಬೇಕು. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು, ಒಂಬತ್ತರಲ್ಲಿ ಐದು ಕಳೆದರೆ ನಾಲ್ಕು, ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನಾರು ಆಗುತ್ತದೆ. ಹದಿನಾರರಲ್ಲಿ ಏಳನ್ನು ಕಳೆದರೆ ಒಂಬತ್ತು, ಎರಡರಲ್ಲಿ ಒಂದು ಕಳೆದರೆ ಒಂದು, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ಉತ್ತರ ಇಪ್ಪತ್ತೊಂದು ಸಾವಿರದ ಒಂಬತ್ತು ನೂರ ನಲವತ್ತೊಂಬತ್ತು. ನೆಕ್ಸ್ಟ್ ಐವತ್ತು ಸಾವಿರದ ಆರುನೂರ ಇಪ್ಪತ್ತೈದು ಮೈನಸ್ ಮೂವತ್ತಾರು ಸಾವಿರದ ಒಂದು ನೂರ ಎಪ್ಪತ್ತೆಂಟು. ಮೇಲೆ ಐವತ್ತು ಸಾವಿರದ ಆರುನೂರ ಇಪ್ಪತ್ತೈದು, ಕೆಳಗಡೆ ಮೈನಸ್ ಮೂವತ್ತಾರು ಸಾವಿರದ ಒಂದು ನೂರ ಎಪ್ಪತ್ತೆಂಟು. ಐದರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲ ಕೊಡಬೇಕು. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಎಂಟು ಕಳೆದರೆ ಏಳು, ಎರಡರಲ್ಲಿ ಏಳು ಹಾಗೂ ಇದು ಒಂದು ಎಂಟು, ಎರಡರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲ ಕೊಡಬೇಕು. ಇದು ಹನ್ನೆರಡು ಆಗುತ್ತದೆ. ಹನ್ನೆ ಆರರಲ್ಲಿ ಎರಡು ಕಳೆದರೆ ನಾಲ್ಕು. ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು. ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಉತ್ತರ ಹದಿನಾಲ್ಕು ಸಾವಿರದ ನಾಲ್ಕುನೂರ ನಲವತ್ತೇಳು. ನೆಕ್ಸ್ಟ್ ನಲವತ್ತು ಸಾವಿರ ಮೈನಸ್ ಹದಿನಾರು ಸಾವಿರದ ಐದುನೂರ ನಲವತ್ತ್ಮೂರು. ನಾವು ಮೇಲೆ ನಲವತ್ತು ಸಾವಿರ ಬರೆದುಕೊಳ್ಳೋಣ, ಕೆಳಗಡೆ ಮೈನಸ್ ಹದಿನಾರು ಸಾವಿರದ ಐದುನೂರ ನಲವತ್ತ್ಮೂರು. ಇಲ್ಲಿ ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಮೂರು ಕಳೆದರೆ ಏಳು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಐದು ಕಳೆದರೆ ಐದು. ಸೊನ್ನೆಯಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲ ಕೊಟ್ಟು ಇದು ಹತ್ತಾಗುತ್ತದೆ. ಹತ್ತರಲ್ಲಿ ಆರು ಕಳೆದರೆ ನಾಲ್ಕು. ಸೊನ್ನೆಯಲ್ಲಿ ಆರು ಹಾಗೂ ಇದು ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲ ಕೊಟ್ಟು ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳು ಕಳೆದರೆ ಮೂರು. ನಾಲ್ಕರಲ್ಲಿ ಎರಡು ಕಳೆದರೆ ಎರಡು. ಉತ್ತರ ಇಪ್ಪತ್ತ್ಮೂರು ಸಾವಿರದ ನಾಲ್ಕುನೂರ ಐವತ್ತು. ನೆಕ್ಸ್ಟ್ ಇಪ್ಪತ್ತೈದು ಸಾವಿರದ ಮೂರುನೂರ ಏಳು ಮೈನಸ್ ಆರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು. ಮೇಲೆ ನಾವು ಇಪ್ಪತ್ತೈದು ಸಾವಿರದ ಮೂರುನೂರ ಏಳು ಬರೆದುಕೊಳ್ಳೋಣ, ಕೆಳಗಡೆ ಆರು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು. ಇಲ್ಲಿ ಏಳರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಒಂಬತ್ತು ಕಳೆದರೆ ಎಂಟು. ಸೊನ್ನೆಯಲ್ಲಿ ಎರಡು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲ ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಎರಡು ಕಳೆದರೆ ಎಂಟು. ಮೂರರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿಮೂರು ಆಗುತ್ತದೆ. ಹದಿಮೂರರಲ್ಲಿ ಐದು ಕಳೆದರೆ ಎಂಟು. ಐದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಏಳು ಕಳೆದರೆ ಎಂಟು. ಎರಡರಲ್ಲಿ ಒಂದು ಕಳೆದರೆ ಒಂದು. ಉತ್ತರ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೆಂಟು. ನೆಕ್ಸ್ಟ್ ಇಪ್ಪತ್ತು ಸಾವಿರ ಮೈನಸ್ ಎಂಟು ಸಾವಿರದ ಆರುನೂರ ಇಪ್ಪತ್ತೈದು. ನಾವು ಮೇಲೆ ಇಪ್ಪತ್ತು ಸಾವಿರ ಬರೆದುಕೊಳ್ಳೋಣ, ಕೆಳಗಡೆ ಎಂಟು ಸಾವಿರದ ಆರುನೂರ ಇಪ್ಪತ್ತೈದು.
ಇಲ್ಲಿ ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಐದು ಕಳೆದರೆ ಐದು. ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲ ತೆಗೆದುಕೊಳ್ಳೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಮೂರು ಕಳೆದರೆ ಏಳು. ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳು ಕಳೆದರೆ ಮೂರು. ಸೊನ್ನೆಯಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಒಂಬತ್ತು ಕಳೆದರೆ ಒಂದು. ಎರಡರಲ್ಲಿ ಒಂದು ಕಳೆದರೆ ಒಂದು. ಉತ್ತರ ಹನ್ನೊಂದು ಸಾವಿರದ ಮೂರುನೂರ ಎಪ್ಪತ್ತೈದು. ಪ್ರಶ್ನೆ ಮೂರು, ಕೆಳಗಿನ ಲೆಕ್ಕಗಳನ್ನು ಬಿಡಿಸಿರಿ. ಇದರಲ್ಲಿ ಒಂದನೆಯದು ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತಾರನ್ನು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೈದರಿಂದ ಕಳೆಯಿರಿ. ಈಗ ನಾವು ಇಪ್ಪತ್ತಾರು ಸಾವಿರದ ನಾಲ್ಕುನೂರ ಎಪ್ಪತ್ತೈದನ್ನು ಮೇಲೆ ಬರೆದುಕೊಳ್ಳಬೇಕು. ಕೆಳಗಡೆ ಹದಿನಾರು ಸಾವಿರದ ನಾಲ್ಕುನೂರ ಎಂಬತ್ತಾರು. ಇಲ್ಲಿ ಐದರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಆರು ಕಳೆದರೆ ಒಂಬತ್ತು. ಏಳರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಒಂಬತ್ತು ಕಳೆದರೆ ಎಂಟು. ನಾಲ್ಕರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನಾಲ್ಕು ಆಗುತ್ತದೆ. ಹದಿನಾಲ್ಕರಲ್ಲಿ ಐದು ಕಳೆದರೆ ಒಂಬತ್ತು. ಆರರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನಾರು ಆಗುತ್ತದೆ. ಹದಿನಾರರಲ್ಲಿ ಏಳು ಕಳೆದರೆ ಒಂಬತ್ತು. ಎರಡರಲ್ಲಿ ಎರಡು ಕಳೆದರೆ ಸೊನ್ನೆ. ಉತ್ತರ ಒಂಬತ್ತು ಸಾವಿರದ ಒಂಬತ್ತು ನೂರ ಎಂಬತ್ತೊಂಬತ್ತು. ನೆಕ್ಸ್ಟ್ ಮೂವತ್ತಾರು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತನ್ನು ಐವತ್ತೆರಡು ಸಾವಿರದ ಮೂರುನೂರ ಅರವತ್ತೇಳರಿಂದ ಕಳೆಯಿರಿ. ಈಗ ನಾವು ಮೇಲೆ ಐವತ್ತೆರಡು ಸಾವಿರದ ಮೂರುನೂರ ಅರವತ್ತೇಳನ್ನು ಬರೆದುಕೊಳ್ಳೋಣ. ಕೆಳಗಡೆ ಮೂವತ್ತಾರು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು. ಏಳರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಒಂಬತ್ತು ಕಳೆದರೆ ಎಂಟು. ಆರರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನಾರು ಆಗುತ್ತದೆ. ಹದಿನಾರರಲ್ಲಿ ಎಂಟು ಕಳೆದರೆ ಎಂಟು, ಮೂರರಲ್ಲಿ ಮೂರು ಕಳೆದರೆ ಸೊನ್ನೆ, ಎರಡರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೆರಡು ಆಗುತ್ತದೆ. ಹನ್ನೆರಡರಲ್ಲಿ ಆರು ಕಳೆದರೆ ಆರು, ಐದರಲ್ಲಿ ಮೂರು ಹಾಗೂ ಒಂದು ಕಳೆದರೆ ಒಂದು. ಉತ್ತರ ಹದಿನಾರು ಸಾವಿರದ ಎಂಬತ್ತೆಂಟು. ನೆಕ್ಸ್ಟ್ ಹತ್ತು ಸಾವಿರವನ್ನು ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತರಿಂದ ಕಳೆಯಿರಿ. ನಾವು ಮೂವತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತನ್ನು ಮೇಲೆ ಬರೆದುಕೊಳ್ಳೋಣ. ಕೆಳಗಡೆ ಹತ್ತು ಸಾವಿರ. ಇಲ್ಲಿ ಒಂಬತ್ತರಲ್ಲಿ ಸೊನ್ನೆ ಕಳೆದರೆ ಒಂಬತ್ತು, ಏಳು, ಐದು, ಒಂದು, ಮೂರರಲ್ಲಿ ಒಂದು ಕಳೆದರೆ ಎರಡು. ಉತ್ತರ ಇಪ್ಪತ್ತೊಂದು ಸಾವಿರದ ಐದುನೂರ ಎಪ್ಪತ್ತೊಂಬತ್ತು. ನೆಕ್ಸ್ಟ್ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಎಂಬತ್ತ್ಮೂರನ್ನು ನಲವತ್ತು ಸಾವಿರದಿಂದ ಕಳೆಯಿರಿ. ನಾವು ಮೇಲೆ ನಲವತ್ತು ಸಾವಿರ, ಕೆಳಗಡೆ ಇಪ್ಪತ್ತ್ನಾಲ್ಕು ಸಾವಿರದ ಆರುನೂರ ಎಂಬತ್ತ್ಮೂರು. ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಮೂರು ಕಳೆದರೆ ಏಳು. ಸೊನ್ನೆಯಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಒಂಬತ್ತು ಕಳೆದರೆ ಒಂದು. ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳು ಕಳೆದರೆ ಮೂರು. ಸೊನ್ನೆಯಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಐದು ಕಳೆದರೆ ಐದು. ನಾಲ್ಕರಲ್ಲಿ ಮೂರು ಕಳೆದರೆ ಒಂದು. ಉತ್ತರ ಹದಿನೈದು ಸಾವಿರದ ಮೂರುನೂರ ಹದಿನೇಳು. ನೆಕ್ಸ್ಟ್ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೇಳನ್ನು ಹನ್ನೊಂದು ಸಾವಿರದ ಮೂವತ್ತೈದರಿಂದ ಕಳೆಯಿರಿ. ನಾವು ಮೇಲೆ ಹದ್ ಹನ್ನೊಂದು ಸಾವಿರದ ಮೂವತ್ತೈದು ಬರೆದುಕೊಳ್ಳೋಣ. ಇದರ ಕೆಳಗಡೆ ನಾಲ್ಕು ಸಾವಿರದ ಎರಡು ನೂರ ತೊಂಬತ್ತೇಳು. ಈಗ ಐದರಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೈದು ಆಗುತ್ತದೆ. ಹದಿನೈದರಲ್ಲಿ ಏಳು ಕಳೆದರೆ ಎಂಟು. ಮೂರರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿಮೂರು ಆಗುತ್ತದೆ. ಹದಿಮೂರರಲ್ಲಿ ಹತ್ತು ಕಳೆದರೆ ಮೂರು. ಸೊನ್ನೆಯಲ್ಲಿ ಮೂರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಮೂರು ಕಳೆದರೆ ಏಳು. ಒಂದರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಐದು ಕಳೆದರೆ ಆರು. ಒಂದರಲ್ಲಿ ಒಂದು ಕಳೆದರೆ ಸೊನ್ನೆ. ಉತ್ತರ ಆರು ಸಾವಿರದ ಏಳುನೂರ ಮೂವತ್ತೆಂಟು.
ಪ್ರಶ್ನೆ ನಾಲ್ಕು, ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ. ಇದರಲ್ಲಿ ಒಂದನೆಯದು, ಮೂವತ್ತೇಳು ಸಾವಿರದ ಒಂಬತ್ತು ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಆಗುತ್ತದೆ? ನಾವು ಮೇಲ್ಗಡೆ ಒಂಬತ್ತು ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರನ್ನು ಬರೆದುಕೊಳ್ಳೋಣ. ಇದರಲ್ಲಿ ಮೈನಸ್ ಮೂವತ್ತೇಳು ಸಾವಿರದ ತೊಂಬತ್ತ್ಮೂರ ನಲವತ್ತಾರು ಮಾಡಬೇಕು. ಕೆಳಗಡೆ ಮೂವತ್ತೇಳು ಸಾವಿರದ ಒಂಬತ್ತು ನೂರ ನಲವತ್ತಾರು. ಈ ಸಂಖ್ಯೆಯಲ್ಲಿ ನಾವು ಈ ಸಂಖ್ಯೆಯನ್ನು ಕಳೆಯಬೇಕು. ಮೂರರಲ್ಲಿ ಆರು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿಮೂರು ಆಗುತ್ತದೆ. ಹದಿಮೂರರಲ್ಲಿ ಆರು ಕಳೆದರೆ ಏಳು. ನಾಲ್ಕರಲ್ಲಿ ಐದು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನಾಲ್ಕು ಆಗುತ್ತದೆ. ಹದಿನಾಲ್ಕರಲ್ಲಿ ಐದು ಕಳೆದರೆ ಒಂಬತ್ತು. ಆರರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನಾರು ಆಗುತ್ತದೆ. ಹದಿನಾರರಲ್ಲಿ ಹತ್ತು ಕಳೆದರೆ ಆರು. ಒಂದರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಎಂಟು ಕಳೆದರೆ ಮೂರು. ಒಂಬತ್ತರಲ್ಲಿ ನಾಲ್ಕು ಕಳೆದರೆ ಐದು. ಉತ್ತರ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳು. ಮೂವತ್ತೇಳು ಸಾವಿರದ ಒಂಬತ್ತು ನೂರ ನಲವತ್ತಾರಕ್ಕೆ ಐವತ್ತ್ಮೂರು ಸಾವಿರದ ಆರುನೂರ ತೊಂಬತ್ತೇಳನ್ನು ಸೇರಿಸಿದರೆ ತೊಂಬತ್ತೊಂದು ಸಾವಿರದ ಆರುನೂರ ನಲವತ್ತ್ಮೂರು ಆಗುತ್ತದೆ. ನೆಕ್ಸ್ಟ್, ಅರವತ್ತೇಳು ಸಾವಿರದ ಎರಡು ನೂರ ಹದಿನೈದರಲ್ಲಿ ಎಷ್ಟನ್ನು ಕಳೆದರೆ ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ನಲವತ್ತೊಂದು ಆಗುತ್ತದೆ? ಅರವತ್ತೇಳು ಸಾವಿರದ ಎರಡು ನೂರ ಹದಿನೈದು, ಇದರ ಕೆಳಗಡೆ ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ನಲವತ್ತೊಂದು ಬರೆದುಕೊಳ್ಳಬೇಕು. ಐದರಲ್ಲಿ ಒಂದು ಕಳೆದರೆ ನಾಲ್ಕು, ಒಂದರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ನಾಲ್ಕು ಕಳೆದರೆ ಏಳು. ಎರಡರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹನ್ನೆರಡು ಆಗುತ್ತದೆ. ಹನ್ನೆರಡರಲ್ಲಿ ಹತ್ತು ಕಳೆದರೆ ಎರಡು. ಏಳರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಒಂಬತ್ತು ಕಳೆದರೆ ಎಂಟು. ಆರರಲ್ಲಿ ಮೂರು ಕಳೆದರೆ ಮೂರು. ಉತ್ತರ ಮೂವತ್ತೆಂಟು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕು. ಅರವತ್ತೇಳು ಸಾವಿರದ ಎರಡು ನೂರ ಹದಿನೈದರಲ್ಲಿ ಮೂವತ್ತೆಂಟು ಸಾವಿರದ ಎರಡು ನೂರ ಎಪ್ಪತ್ನಾಲ್ಕನ್ನು ಕಳೆದರೆ ಇಪ್ಪತ್ತೆಂಟು ಸಾವಿರದ ಒಂಬತ್ತು ನೂರ ನಲವತ್ತೊಂದು ಆಗುತ್ತದೆ. ನೆಕ್ಸ್ಟ್, ಎರಡು ಸಂಖ್ಯೆಗಳ ಮೊತ್ತ ಎಂಬತ್ತೇಳು ಸಾವಿರದ ಅರವತ್ತೈದು. ಅವುಗಳಲ್ಲಿ ಒಂದು ಸಂಖ್ಯೆ ನಲವತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತಾರು. ಹಾಗಾದರೆ ಇನ್ನೊಂದು ಸಂಖ್ಯೆಯನ್ನು ಕಂಡು ಹಿಡಿಯಿರಿ. ಒಂದು ಸಂಖ್ಯೆ ಎಕ್ಸ್ ಆಗಿರಲಿ, ಮತ್ತೊಂದು ಸಂಖ್ಯೆ ವಾಯ್ ಆಗಿರುತ್ತದೆ. ವಾಯ್ is equal to ನಲವತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತಾರು. ಅವುಗಳ ಮೊತ್ತ X plus Y is equal to, ಈಗ ನಾವು ಎಂಬತ್ತೇಳು ಸಾವಿರದ ಅರವತ್ತೇಳು ಇದರಲ್ಲಿ ನಲವತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತಾರನ್ನು ಕಳೆಯಬೇಕು. ಏಳರಲ್ಲಿ ಆರು ಕಳೆದರೆ ಒಂದು, ಆರರಲ್ಲಿ ಎರಡು ಕಳೆದರೆ ನಾಲ್ಕು, ಸೊನ್ನೆಯಲ್ಲಿ ಏಳು ಕಳೆಯಲಿಕ್ಕೆ ಬರಲ್ಲ, ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹತ್ತು ಆಗುತ್ತದೆ. ಹತ್ತರಲ್ಲಿ ಏಳು ಕಳೆದರೆ ಮೂರು, ಏಳರಲ್ಲಿ ಹತ್ತು ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ಕೊಡೋಣ. ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಹತ್ತು ಕಳೆದರೆ ಏಳು, ಎಂಟರಲ್ಲಿ ಐದು ಕಳೆದರೆ ಮೂರು. ಉತ್ತರ ಮೂವತ್ತೇಳು ಸಾವಿರದ ಮೂರು ನೂರ ನಲವತ್ತೊಂದು.
Therefore X is equal to ಮೂವತ್ತೇಳು ಸಾವಿರದ ಮೂರು ನೂರ ನಲವತ್ತೊಂದು ಸಂಖ್ಯೆ ಆಗಿದೆ. ಇಲ್ಲಿ X plus Y is equal to ಎಂಬತ್ತೇಳು ಸಾವಿರ ಅರವತ್ತೇಳು. ಈ ಬಂದಂಥ ಉತ್ತರದಲ್ಲಿ ನಾವು ನಲವತ್ತೊಂಬತ್ತು ಸಾವಿರದ ಏಳುನೂರ ಇಪ್ಪತ್ತಾರನ್ನು ಕೂಡಿಸಿದಾಗ ನಮ್ಮ ಉತ್ತರ ಎಂಬತ್ತೇಳು ಸಾವಿರದ ಅರವತ್ತೇಳು ಬರುತ್ತದೆ.
ಒಬ್ಬ ರೈತನು ಕಳೆದ ವರ್ಷ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆರಡು ತೆಂಗಿನಕಾಯಿಗಳನ್ನು ತನ್ನ ತೋಟದಿಂದ ಪಡೆದನು. ಈ ವರ್ಷ ನಲವತ್ತೇಳು ಸಾವಿರದ ಎರಡು ನೂರ ಎಂಬತ್ತೈದು ತೆಂಗಿನಕಾಯಿಗಳನ್ನು ಪಡೆದನು. ಅವನು ಕಳೆದ ವರ್ಷಕ್ಕಿಂತ ಎಷ್ಟು ಹೆಚ್ಚು ತೆಂಗಿನಕಾಯಿಗಳನ್ನು ಪಡೆದಿದ್ದಾನೆ? ಈಗ ನಾವು ಇಲ್ಲಿ ಪರಿಹಾರವನ್ನು ನೋಡೋಣ.
ಕಳೆದ ವರ್ಷ ಒಬ್ಬ ರೈತನ ತೋಟದಿಂದ ಬಂದ ತೆಂಗಿನಕಾಯಿಗಳು ಮೂವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆರಡು. ಈ ವರ್ಷ ಒಬ್ಬ ರೈತನ ತೋಟದಿಂದ ಬಂದ ತೆಂಗಿನಕಾಯಿಗಳು ನಲವತ್ತೇಳು ಸಾವಿರದ ಎರಡು ನೂರ ಎಂಬತ್ತೈದು. ನಾವು ಮೇಲೆ ನಲವತ್ತೇಳು ಸಾವಿರದ ಎರಡು ನೂರ ಎಂಬತ್ತೈದು, ಇದರ ಕೆಳಗಡೆ ಮೂವತ್ತೆಂಟು ಸಾವಿರದ ನಾಲ್ಕುನೂರ ಅರವತ್ತೆರಡನ್ನು ಬರೆದುಕೊಳ್ಳೋಣ. ಐದರಲ್ಲಿ ಎರಡು ಕಳೆದರೆ ಮೂರು, ಎಂಟರಲ್ಲಿ ಆರು ಕಳೆದರೆ ಎರಡು, ಎರಡರಲ್ಲಿ ನಾಲ್ಕು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇದು ಹನ್ನೆರಡು ಆಗುತ್ತದೆ. ಹನ್ನೆರಡರಲ್ಲಿ ನಾಲ್ಕು ಕಳೆದರೆ ಎಂಟು, ಏಳರಲ್ಲಿ ಒಂಬತ್ತು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲವನ್ನು ಕೊಡೋಣ, ಇದು ಹದಿನೇಳು ಆಗುತ್ತದೆ. ಹದಿನೇಳರಲ್ಲಿ ಒಂಬತ್ತು ಕಳೆದರೆ ಎಂಟು, ನಾಲ್ಕರಲ್ಲಿ ನಾಲ್ಕು ಕಳೆದರೆ ಸೊನ್ನೆ. ಉತ್ತರ ಎಂಟು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು. ಎಂಟು ಸಾವಿರದ ಎಂಟುನೂರ ಇಪ್ಪತ್ತ್ಮೂರು ತೆಂಗಿನ ಕಾಯಿಗಳನ್ನು ಕಳೆದ ವರ್ಷಕ್ಕಿಂತ ಈ ವರ್ಷ ಹೆಚ್ಚು ತೆಂಗಿನಕಾಯಿಗಳನ್ನು ಪಡೆದಿದ್ದಾನೆ. ನೆಕ್ಸ್ಟ್, ವಿಧಾನಸಭೆಯ ಚುನಾವಣೆಯಲ್ಲಿ ಸುರೇಶ್ರವರು ನಲವತ್ತೆರಡು ಸಾವಿರದ ಆರುನೂರ ಹದಿನೆಂಟು ಮತಗಳನ್ನು ಪಡೆದರು. ರೋಹಿಣಿಯವರು ಐವತ್ನಾಲ್ಕು ಸಾವಿರದ ಒಂಬತ್ತು ನೂರ ಐವತ್ತೊಂದು ಮತಗಳನ್ನು ಪಡೆದು ಚುನಾವಣೆಯಲ್ಲಿ ಜಯಶಾಲಿಯಾದರು. ಸುರೇಶ್ರವರಿಗಿಂತ ರೋಹಿಣಿಯವರು ಎಷ್ಟು ಹೆಚ್ಚು ಮತಗಳನ್ನು ಪಡೆದರು? ಪರಿಹಾರ: ವಿಧಾನಸಭೆ ಚುನಾವಣೆಯಲ್ಲಿ ಪಡೆದ ಮತಗಳು: ರೋಹಿಣಿ ಪಡೆದ ಮತಗಳು ಐವತ್ನಾಲ್ಕು ಸಾವಿರದ ಒಂಬತ್ತು ನೂರ ಐವತ್ತೊಂದು, ಸುರೇಶ್ರವರು ಪಡೆದ ಮತಗಳು ನಲವತ್ತೆರಡು ಸಾವಿರದ ಆರುನೂರ ಹದಿನೆಂಟು. ಈಗ ನಾವು ಈ ಸಂಖ್ಯೆಯಲ್ಲಿ ಈ ಸಂಖ್ಯೆಯನ್ನು ಕಳೆಯೋಣ. ಒಂದರಲ್ಲಿ ಎಂಟು ಕಳೆಯಲಿಕ್ಕೆ ಬರಲ್ಲ. ಇಲ್ಲಿ ಒಂದು ಕೈಲ ಕೊಟ್ಟು ಇದು ಹನ್ನೊಂದು ಆಗುತ್ತದೆ. ಹನ್ನೊಂದರಲ್ಲಿ ಎಂಟು ಕಳೆದರೆ ಮೂರು, ಐದರಲ್ಲಿ ಎರಡು ಕಳೆದರೆ ಮೂರು, ಒಂಬತ್ತರಲ್ಲಿ ಆರು ಕಳೆದರೆ ಮೂರು, ನಾಲ್ಕರಲ್ಲಿ ಎರಡು ಕಳೆದರೆ ಎರಡು, ಐದರಲ್ಲಿ ನಾಲ್ಕು ಕಳೆದರೆ ಒಂದು. ಉತ್ತರ ಹನ್ನೆರಡು ಸಾವಿರದ ಮೂರು ನೂರ ಮೂವತ್ತ್ಮೂರು ಮತಗಳನ್ನು ರೋಹಿಣಿಯವರು ಸುರೇಶ್ಗಿಂತ ಹೆಚ್ಚು ಪಡೆದರು.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.